ಮತ್ತು ಸಾರಿ ಮಾ, ನೀವು ಸಾರಿ ಕಲೆಕ್ಷನ್.
ಮತ್ತು ಸಾಡಿ ಕಲೆಕ್ಷನ್ ನೋಡುವ. ನೋಡುವ, ಮಸ್ತ್ ಮಸ್ತ್ ಅದ ನೋಡಿ.
ಇದು ನೋಡಿ, ಬ್ಲೌಸ್ ಡಿಸೈನ್ ಅದ, ಎರಡು ಇದೆ. ಕಲರ್ ಕೇಳತ್ತಿ.
ಅದು ಕೇಳಾಕತ್ತಿದ್ರಲ್ಲ, ಹ್ಞೂ, ಕಲರ್.
ಪರ್ಪಲ್ ಕಲರ್ ಐತ್ರಿ ಇದು. ಪರ್ಪಲ್ ಒಂದು, ಪಿಂಕ್.
ಪಿಂಕ್ ಒಂದ್ರಿ.
ಗ್ರೀನ್ ಇದು, ಗ್ರೀನ್ ಹೋತ, ಬ್ಲೂ ಬ್ಲೂ ಹೋತ.
ಮತ್ತೆ ಇವತ್ತು ನಾನು ಸೀರೆ ಉಟ್ಟಿ ನೋಡ್ರಿ, ಅದ್ರೊಳಗೆ ನೋಡ್ರಿ ಇವು ಸೀರೆ.
ಇದು
ಅದ್ರೊಳಗೆ ಮೆತ್ತಗಂದ್ರೆ ಅಷ್ಟು ಮೆತ್ತಗದವ್ರಿ, ಉಟ್ಟಿನೇ ಇಲ್ಲ ಅನ್ನಂಗೆ ಆಗ್ಯಾವ್ರಿ ಅವು ನನಗೆ ಸೀರೆ. ಅಷ್ಟು ಚಂದ ಆಗ್ಯಾವ ನೋಡ್ರಿ. ಬೇಕಂದ್ರೆ ಅದೇನು ರೇಟರ ಜಾಸ್ತಿ ಇಲ್ಲ, ಏನಿಲ್ಲ ರೀ. ಪಟ ಪಟ ಅಂತಂದು ಆರ್ಡ್ರ್ ಮಾಡಿರಿ.
ಇದು ನೋಡುವ, ಇದು ಮಸ್ತ್ ಐತ್ ನೋಡಿ ಸೀರೆ.
ನೀಲಿ.
ನೀಲಿ.
ನೀಲಿ. ಕಪ್ಪು ನೀಲಿ ನೋಡಿ, ಮಸ್ತ್ ಐತ್ ನೋಡಿ ಸೀರೆ.
ಚಂದ ಐತಿ.
ದಡಿ ಸೆರಗು.
ಮೆತ್ತಗನ ಅದಾವ್ರಿ ಸೀರೆ, ಉಟ್ಟಿವೇ ಇಲ್ಲ ನಂಗೆ ಅದಾವ.
ಬ್ಲೌಸ್ ಈ ರೀತಿ ಬಂದೈತಿ.
ಬ್ಲೌಸ್ ಐತಿ.
ಎಂಬ್ರಾಯ್ಡ್ರಿ, ಆರಿ ವರ್ಕ್ ಏನಾರ ಬೇಕಾದ್ರೂ ಹಾಕಿಸ್ಕೋಬಹುದು. ಇವಾಗ ಇದೈತಲ್ಲ ಮಹಾನವಮಿ.
ಹೌದು.
ಆಮೇಲೆ ಮತ್ತೆ ದಡಿ ಸೀರೆ ಇವು.
ಇವು ದಡಿ ಸೀರೆ ನೋಡ್ರಿ, ಮಸ್ತ್ ಅದಾವ ಅಂತ ಬಿಡು ಸೀರೆ ಅವು. ತಗೊಂಡ್ರೆ ಹೇಳಿದ್ರಲ್ಲ ಈಗ. ಭಾರಿ ಅದಾವ ಬಿಡ್ರಿ ಇವು, ಲುಕ್ ಅದ ಸೀರೆ ಅಂತ.
ಆಮೇಲೆ ಬೇಬಿ ಪಿಂಕ್ ಐತಿ, ನವಿಲ್ ಐತಿ ಇದ್ರೊಳಗ. ನವಿಲ್ ಅದಾವ್ರಿ. ಬೇಬಿ ಪಿಂಕ್ ಮಸ್ತ್ ಐತಿ ಕಲರ್. ಕೇಳತ್ತಿದ್ರಲ್ರಿ ಅದ ಬೇಬಿ ಪಿಂಕ್ ಕಲರ್. ಆಮೇಲೆ ಇದು ಪಿಂಕ್.
ಪಿಂಕ್ ರೀ ಇದು.
ಇದು ಕೇಳತ್ತಿದ್ರ.
ಪಿಂಕ್ ಕಲರ್ ಅದ ನೋಡ್ರಿ.
ಹಾ, ಪಿಂಕ್ ಕಲರ್ ಇದು.
ಆಮೇಲೆ ಇವು ರೀ ಪಂಚರಂಗಿನ ಏನೇ ಇವು, ಏನಂತಾರಲ್ಲ ಇವಕ್ಕ?
ಕಾಂಚಿಪುರ.
ಹಾಂ, ಕಾಂಚೀಪುರಂ ಸೀರೆ ನೋಡ್ರಿ.
ಪಂಚರಂಗಿ.
ಇವ್ರಿ, ಅದು ಒಂದು ಕಲರ್, ಅದು ಒಂದ್ರಿ. ನಮ್ಮ ಕತ್ತರ್ ಮೇಡಮ್ ಅವ್ರನ್ನ ತೊಗೊಂಡ್ರ ಅಂತ ಅದು ಕಲರ್. ಆಮೇಲೆ ಇದ್ರೊಳಗೆ ದತ್ತಮ್ಮರ್ ತೊಗೊಂಡ್ರಿ, ಮತ್ತೊಬ್ರು ತೊಗೊಂಡ್ರು.
ಚಂದ ಐತ್ ನೋಡಿ ಕಲರ್.
ಇವು ಬನಾರಸಿ.
ಬನಾರಸಿ.
ಮಸ್ತ್ ಐತಿ ಕಲರ್.
ಹೌದಾ?
ಒಂದು ತೊಗೊಂಡ್ರಲ್ಲ ನಿನ್ನೆ?
ಆ, ತಗೊಂಡ್ರಿ ಒಂದು.
ಒಬ್ರು ಮೇಡಮ್ ಅವ್ರು ತೊಗೊಂಡ್ರ ಕಾರವಾರ್ಲಿಂತಾರೆ.
ಬನಾರಸ್ ಸಾಡಿ ನೋಡಿ, ಹೌದಾ?
ಮಸ್ತ್ ಐತೆ.
ಮಸ್ತ್ ಐತಿ.
ಬನಾರಸ್.
ಅದ್ರೊಳಗೆ ಟಿಸ್ ಒಳಗೆ ಒಂದು ತೊಗೊಂಡ್ರ, ಮತ್ತೆ ಕತ್ತರ್ ಮೇಡಮ್ ಅವರು ಇದ್ರೊಳಗೆ ಮತ್ತೆ ಟಿಸ್ ಒಳಗೆ.
ತಗೊಂಡ್ರದ ಈ ಕಲರ್.
ಇವು ನೋಡ್ರಿ.
ಇದು ಅದ್ರಾಗ ಹಸಿರು ಕಲರ್. ಕಪ್ಪ ಹಸಿರು.
ಕಪ್ಪಸ್.
ಕಪ್ಪ ಹಸಿರು ಇದು.
ಕಪ್ಪ ಹಸಿರು ಸೀರೆ ಅದು.
ಇದು ಟಿಗಳಿ ವರ್ಕ್.
Stone work.
ಮಸ್ತ್ ಐತಿ ಸ್ಟೋನ್ ಸೀರೆ.
ಹಳ್ಯಾಗ ಹಾಕ್ಬೇಕು.
ಮಡಿ ಒಳಗಂದ್ರೆ ಇನ್ನ ಮೂರ ಹೋದವು ನೀವು. ಎಲ್ಲ ಖಾಲಿ ಅದಾವ್ರಿ ಮಡಿ ಒಳಗೆ. ಮಡಿ ಒಳಗೆಲ್ಲ ಖಾಲಿ ಅದಾವ. ನಿನ್ನೊಂದು ಹೋತನ ಅದಿಲ್ಲ.
ಇನ್ನೊಂದು.
ಚಾಕ್ಲೇಟ್ ಐತಿ.
ಈ ಚಾಕ್ಲೇಟ್ ನೋಡಿ, ಏನ್ ಭಾರಿ ಐತಿ.
ಮಸ್ತ್ ಐತೆ. ಹೌದು ನೋಡುವ, ಸೂಪರ್ ಐತಿ ಸೀರೆ.
ನೋಡಿ. ಮಸ್ತ್ ಐತಿ.
ಇದು ಗಿಳಿ ಹಸಿರು.
ಇದು ಮಸ್ತ್ ಐತಿ.
ಇದು ಕಪ್ಪ ಹಸಿರು.
ಚಂದ ಐತಿ ನೋಡ್ರಿಪ್ಪ ಇದು ಸೀರೆ. ಸ್ಟೋನ್ ವರ್ಕ್ ಐತಿ. ಇಲ್ಲಿ ನೋಡಿ, ಎಷ್ಟು ಐತ್ರಿ, ಶೈನಿಂಗ್ ಹೊಡಿತಾವ್ರಿ ಸೀರೆ ನಮ್ಮ.
ಮಸ್ತ್ ಶೈನಿಂಗ್ ಅದಾವ.
ಇದು ಕಪ್ಪ ಹಸಿರು.
ಕಪ್ಪ ಹಸಿರು, ಗ್ರೀನ್ ಅದು.
ಗ್ರೀನ್ ಗ್ರೀನ್.
ಹಸಿರು ಐತ್ರಿ.
ಹಸಿರು.
ಹಸಿರು. ಇದಕ್ಕೇನಂತಾರ ಬೇ?
ಗುಲಾಬಿ ಕಲರ್.
ಗುಲಾಬಿ ಕಲರ್ ಇದು.
Pink colour.
ಇದು.
ಇದು?
ಅದು ಸ್ಟೋನ್ ವರ್ಕ್ ರೀ.
Stone work. ಇದು?
ಅದು ಇದು ರೀ, ಕಾಂಚೀಪುರಂ ರೀ ಅದು.
ಕಾಂಚೀಪುರಂ. ನೋಡುವ, ಕಲರ್ ಹೆಂಗೈತಿ.
ಮಸ್ತ್ ಅದ ರೀ ಸೀರೆ ಅವು.
ಭಾರಿ ಕಲರ್ ಹೆಂಗೈತಿ ನೋಡ್ರಿ ಇದು.
ಎಷ್ಟು ಒಂಬತ್ತು ಸೀರೆ ತಗೊಂಡ್ರೇನ್ರಿ ದತ್ತಂಬರ್ ನನ್ನ ಕಡೆ ಅವರು.
ಹಿಡಿ ಬೇ ಇದನ್ನ.
ಇವ್ ಕತಾರ್ ಅಂಟಿ ಅವರು ಬಾಳ್ ತಗೊಂಡ್ರು.
ಅವರು ಭಾಳ ತಗೊಂಡ್ರು ಬಿಡು ಸೀರೆ.
ನೀಲಿ ಕಲರ್.
ಕತಾರ್ ಮೇಡಮ್ ಅವರು ಜಗ್ಗ ತಗೊಂಡ್ರು.
ಐತಿ ನೋಡಿ ಸೆರಗ್. ಹೌದಾ?
ಐತಿ.
ಆಮೇಲೆ ಕಡೂರವ್ರು ತಗೊಂಡ್ರು ಎಷ್ಟೋ ಸೀರೆ.
ಹೌದಾ?
ಹೌದಾ?
ಮಸ್ತ್ ಐತಿ ನೋಡಿ ಸೆರಗು ಗಿರಗೆಲ್ಲ.
ಭಾರಿ ಐತಿ.
ಹಿಂಗ ಹಾಕ್ಬೇಕು.
ಮೆತ್ತಗ ರೀ, ನೀವು ಹೆಂಗ್ ಉಡ್ತೀರಿ ಹಂಗೆ ಕುಂದಿರ್ತಾವ ನೋಡ್ರಿ ಅವು.
ಇವ.
ಅಯ್ಯ, ಹಂಗಲ್ಲ ಹಂಗಲ್ಲ ಹಂಗಲ್ಲ, ತೆಗ್ಯಾರಿಪ್ಪ ಅದು. ಅಲ್ಲೇ ಐತೆ ನೋಡಿ, ಸ್ವಲ್ಪ ಐತೆ ನೋಡೋದು. ಹ್ಞೂ, ಹಂಗೆ ಮಾಡ್ತೀರಿ. ಅದು ಮಡಿಕಿನ ಐತೆ ನೋಡಿ, ಮಡಿಕೆ ಹಾಕ್ರಿ ಅದನ್ನ. ಮತ್ತೆ ಮಡಿಕೆ ಕೆಡತೈತ್ರಿ ಅದು. ಅಲ್ಲೇ ಐತೆ ನೋಡಿ ಮಡಿಕೆ ಅದು. ಹಾಂ.
ಇಲ್ಲ ಐತಿ.
ಹಾಂ, ಅಷ್ಟು ತಗೋಬೇಕು. ನಿಮ್ದಿನ್ನೂ ಜಾಸ್ತಿ ಆತು ಮಡಿಕೆ ಅದು.
ನಂದು ಜಾಸ್ತಿ.
ಹಾಂ, ಅಷ್ಟ ರೀ. ಈಗ ಬರ್ತೈತೆ ನೋಡ್ರಿ.
ಬರಂಗಿಲ್ಲ ನಮ್ಗೆ.
ಅಂದ್ರೆ ಆ ಹಿಡಿತಾವ ಅವು, ಇಡತ್ತ ಆ ಹಿಡಿಯಂಗ ಇಲ್ರಿ.
ಹೌದು ಹೌದು.
ನೋಡ್ರಿಪ್ಪ, ಹೆಂಗೈತಿ ಸೀರೆ.
ಕರೆಕ್ಟ್ ಆಗ್ಬಿಡ್ತಾವು.
ಅದನ್ನ ತಾಯಿಲೆ.
ಯಾವ್ದು?
ಇದನ್ನ.
ಇದ್ರಿ? ಇದು ನಮ್ಮ ಅಮ್ಮನ ಪ್ರೈವೇಟ್ ಸೀರೆ ನೋಡ್ರಿ, ಫೇವರೇಟ್ ಸೀರೆ.
ಕಲರ್.
ಫೇವರೇಟ್ ಸೀರೆ.
ಸೀರೆ.
ಕಲರ್ ಹೆಂಗೈತಿ ನೋಡಿ, ಹಿಡಿ ಇಲ್ಲಿ.
ಮಸ್ತ್ ಅದ.
ಕಲರ್ ಹೆಂಗೈತಿ ನೋಡಿ ಇದು.
ಆರಿಪನ್ ಹಿಡಿಯೋದ್ರಿ.
ಕಲರ್ ಐತಿ, ಹೌದಾ?
ಇಂಥ ಸೀರೆ ಮೂರ್ನಾಲ್ಕು ತಗೊಂಡ್ರು ಅವ್ರು.
ಎರಡು ಮೂರು ಸಲ ಹಾಕ್ಸಿದ್ರು ಹೋದ್ ಬಿಡ್ರಿ ಸೀರೆ.
ಕಲರ್ ಭಾರಿ ಐತಿ ಬಿಡಿ.
ರಿಪೀಟ್ ರಿಪೀಟ್ ತಗೊಂಡ್ರ ಬಾಳ ಜನ ಅದಾರ.
ಹೌದು, ಅಂದ್ರೆ ಅವ್ರಿಗೆ ಗೊತ್ತೈತೆ ಅವ್ರಿಗೆ ಕ್ವಾಲಿಟಿ ಹೆಂಗದವ ಅಂತ ಹೇಳಂದ.
ನೋಡಿದ್ರಲ್ಲ?
ನೋಡಿದ್ರ ಅವ್ರು.
ಮೂರ್ ಸೀರೆ ತಗೊಂಡ್ರಲ್ಲ, ಮತ್ತ ಅವ್ರಂತಾರ ಜಗ್ಗಿ ಸೀರೆ ತಗೊಂಡ್ರ.
ಹೌದು.
ಬಾಳ ಸೀರೆ.
ಮಸ್ತ್ ಅದ ಬಿಡು ಸೀರೆ.
ಉಟ್ಕೊಂಡ್ ಮತ್ತೆ ಹಿಡಿಯೇ ಬಿಟ್ಟಿರ್ತಾರ ಅವ್ರು.
ಅಷ್ಟು ಮಸ್ತ್ ಕಾಣ್ತಾವ.
ಮಸ್ತ್ ಮಸ್ತ್ ಅದ ಬಿಡು.
ಚಾಕ್ಲೇಟ್ ಭಾರಿ ಐತಿ ಬಿಡುದು.
ಹೌದು, ಚಂದ ಐತಿ.
ಬಹು ಬಳ್ಳಿ ಬಳ್ಳಿದ.
ಇದು ಚಂದ ಐತಿ.
ಇದನ್ನ ಟಿಸು ಸೀರೆ ಬಿಚ್ಚಿರಿ, ಅದು ಹೆಂಗೈತಿ ನೋಡ್ರಿ, ಅದು ತೋರಿಸ್ರಿ. ಮಸ್ತ್ ಐತಿ ಟಿಸು ಸೀರೆ ಇದು. ಅಂತದ್ರೊಳಗೆ ಮೂರು ಅದ ನೋಡಿ ಟಿಸು ರೀ. ಅಲ್ಲೊಂದು ಐತ್ರಿ, ಹೋದ್ರಿ ಈಗ ಎರಡು ಇವ್ರು ಟಿಸು ರೀ. ಈಗ ನೀವು ಇವು ಮರ್ದು. ಹ್ಞೂ, ಅದನ್ನ ಬಿಚ್ಚಿರಿ ಮದ ಭಾರಿ ಐತಿ ನೋಡಮ್ಮ ಅದು.
ಒಂದ್ ಟಿಶ್ಯೂ ಹೋದದ ಸಿಲ್ವರ್ ಕಲರ್.
ದಾರ ಮತ್ತೆ ಹಾಕಾಕ ಬರಂಗಿಲ್ಲವ ಇವು.
ನೋಡ್ರಿ ಅದು ಹೆಂಗೈತಿ ಟಿಸು ಸೀರೆ ಅಂತ. ಮಸ್ತ್ ಐತ್ರಿ ಅದು. ಅದೇನ್ರಿ?
Full shining.
Full shining ಐತಿ ಸೀರೆ ಅದು.
ಜಂಪರ್ ಇದು.
ಹಾ,
ಇದು ಜಂಪರ್ ಇದು. ಇದು ಸೆರಗ.
ಮೆತ್ತಗನ ಅದ ನೋಡಮ್ಮ.
ಭಾರಿ ಐತಿ ಬಿಡು ಸೀರೆ ಇದು.
ಉಬ್ಬಿ ನಿಲ್ತವನ್ರಿ, ಉಬ್ಬಿ ನಿಲ್ತವನ್ರಿ ಅಂತಾರ್ರಿ.
ಇಲ್ಲ ಇಲ್ಲ ಇಲ್ಲ, ಉಬ್ಬಂಗಿಲ್ಲ ಇದು.
ಉಬ್ಬಿ ನಿಂದ್ರಂತ ಸೀರೆ
ಸೀರೆನ ಅಲ್ಲ.
ಕುಂದಿರ್ತೈತಿ.
ದಾರ ಹಾಕ್ಬೇ ಇದನ್ನ ಅದಕ್ಕೆ.
ಅಷ್ಟು ಚೆನ್ನಾಗೈತಿ ನೋಡ್ರಿ ಸೀರೆ.
ಮಡಿಕ್.
ನಾನು ಅದನ್ನ ಬ್ಲೌಸ್ ಹೊಲ್ಕೊಂತೀನಿ ಅಂದ್ರೆ ಟಿಸು ಸೀರೆ ಹೋತು ಕಾರವಾರ ಮೇಡಮ್. ಮತ್ತೆ ಈಗ ಇದನ್ನ ಬಂದು ಹೊಲ್ಕೊಂತೀನಿ ಅನ್ನಕತ್ತೀನಿ.
ಇದು ಹೊಕ್ಕೈತಿ ಈಗ.
ಮಸ್ತ್ ಐತ್ಲೆ ಯಾರಿಪ್ಪ ಇದು, ಇದು ನನಗ ಇರ್ಲಿ ಅಂತ ಹೇಳಂದ.
ಆ ಸಿಲ್ವರ್ ಕಲರ್ ಭಾರಿ ಇತ್ತು ಅದು.
ಅದು ಭಾಳ ಅಂದ್ರೆ ಭಾಳ ಚೆನ್ನಾಗಿತ್ತು ಅದು ಸಿಲ್ವರ್ ಕಲರಿಂದ ಅದು. ಮತ್ತು ಅವ್ರು ಬೇಕಂತಂದ್ರೆ ತಕ್ಷಣ ದುಡ್ಡನ್ನ ಹಾಕ್ಬಿಟ್ರಿ ಅವ್ರು. ಅಡ್ರೆಸ್ ಬಿಟ್ಟು ಹಾಂ ಹೋಗ್ಲಿ ಬಿಡತ್ತಾರೆ ಅಂತ ಅಂದು ಕಸ್ಟಮರಿಗೆ ಮೊದಲು ಕೊಡೋಣ, ಆಮೇಲೆ ನಾವು ನೋಡ್ಕೊಳ್ಳೋಣ ಅಂತಂದು.
ಇಲ್ಲ, ಮೊದಲು ನೀನು ಹಾಕು.
ಮತ್ತು ನಮ್ಮ ಫಂಕ್ಷನ್ ಗಿಂಕ್ಷನ್ ಬೇಡ ಮಾರಿಪ್ಪ. ಮತ್ತು ಅವಾಗ ಎಲ್ಲಿ ತರಕ್ಕೆ? ಇವಾಗ ಚಂದಿದ್ದು ಚಂದಿದ್ದು.
ಅದೊಂದು ಕುಂಕುಮ ಕಲರ್ ಅದು.
ಯಾವ್ದ್ರಿ ಅದು? ಕುಂಕುಮ ಕಲರ್, ಪಿಂಕ್ ಕಲರ್ ರೀ, ಪಿಂಕ್ ಕಲರ್ ಅದು. ಇದು ಹಸಿರು ಕಲರ್ ಇದು. ಇದು ಎಷ್ಟು ಐತೆ ನೋಡಿ ಸೀರೆದು. ನಾವು ಹುಟ್ಟಿದ್ನಲ್ರಿ ಅಂತದ್ರೊಳಗೆ ನೋಡ್ರಿ.
ಇನ್ನೊಂದು ಜಿರಂಗಿ ಬಣ್ಣದಿತ್ತಲ್ಲ ಅದ್ರಾಗ ಹೋತನದು.
ಹಾಂ, ಎಂತದ್ರೊಳಗೆ ಇಲ್ಲ ಐತಲ್ರಿ ಇದ್ರಿ.
ಅದಲ್ಲ.
ಏನ್ ಬೇಕು ಮೈ ಅದು?
ಹೋಗಿನಿ.
ಓ ಈಗ ಸಿಲ್ವರ್.
ಇದ್ರಿ.
ಸಿಲು ಹ್ಞೂ ಅದಕ್ಕೆ.
ಒಂದು ಹೋಗೈತ್ರಿ ಅದು, ಇನ್ನೊಂದು ಐತಿ ನೋಡ್ರಿ.
ಇನ್ನೊಂದು ತೋರ ಕೊಡಿಲ್ಲ ಮಮ್ಮಿ ಅಂತ.
ಯಾವ್ದು ಇದನ್ನ?
ಭಾಳ ಚಂದ ಐತಿ ಇದು.
ಭಾರಿ ಐತಿ.
ಕಾಂಚೀಪುರಂ ರೀ ಅದು.
ಕಲರ್ ಭಾರಿ ಐತಿ.
ಕಲರ್ ಭಾಳ ಚಂದ ಐತಿ ಇದು. ಕಲರ್ ನೋಡಿ, ಎರಡು ಆಕತಿ. ಎರಡು ಕಲರ್ ಆಕತಿ ಬಿಸಿಲಿಗೆ.
ಶೇಡ್ ಕಲರ್.
ನೋಡು ಸೆರಗಿದು.
ಹ್ಞೂ ಸರಿ.
ಭಾರಿ ಐತಿ.
ಭಾರಿ ಸೀರೆ.
ಮಸ್ತ್ ಅದ ಬಿಡ್ರಿ ಸೀರೆ. ಏನ ಇದನ್ನ ಮಾಡಂಗಿಲ್ಲ ಹಂಗದ. ತಗಾರಿಪ್ಪ ಮಡಿ ಒಂದು ಬಿಚ್ಚಮ್ಮ. ಇದು ಮಡಿ ಐತ್ ನೋಡು. ಬನಾರಸ್ ಸರಿ ಬಿಚ್ಚದೊಂದು ಎದ್ದಿಂತ ಬಿಚ್ಚ.
ಇದ್ರೊಳಗಿಂದ ಒಂದು ಹೋತಲ್ಲ.
ಹಾಂ, ಹೋಗೈತಿ. ಎರಡು ಸೀರೆ ಹೋಗ್ಯಾವ ಈಗ.
ಆದ್ರ ಅವತ್ತು ಇನ್ನೊಬ್ರು ತಗೊಂಡ್ರಲ್ಲ.
ಹ್ಞೂ.
ಶರಗ್ ನೋಡಿಲ್ಲ.
ಹ್ಞೂ, ಮಸ್ತ್ ಐತಿ.
ಶರಗ್.
ಭಾರಿ ಐತಿ. ಫಂಕ್ಷನ್ ಉಟ್ಕೊಂಡೆ ಅಂದ್ರೆ ಅಷ್ಟು ಗ್ರ್ಯಾಂಡ್ ಕಾಣ್ತಾವ ನೋಡ್ರಿ ಸೀರೆ.
ಮಸ್ತ್ ಅದಾವೆ ನೋಡಿ ಸೆರಗ ಹೆಂಗೈತಿ. ಹಂಗ ಹಂಗ ಬಂಗಾರ ಹೊಳ್ದಂಗ ಹೊಳಿತೈತಿ. ಬಂಗಾರ ಕಲರ್ ಐತಿ ಸೆರಗ. ಮಸ್ತ್ ಐತಿ ಬಿಡು. ಮೆತ್ತ ಹೋಗ.
ಮೆತ್ತಗದ ರೀ.
ಹಾಳು ಇಲ್ಲ ಇಲ್ಲ ಈಗ.
ಇಲ್ಲ ಇಲ್ಲ, ಬರವಲ್ರಿ. ಇರ್ತಾವ ಏನ್ರಿ, ನಾವು ತರವ್ ಯಾವ ಅಂತವಿಲ್ರಿ.
ಸ್ವೀಟ್ ತಿನ್ನತಿ ಮಮ್ಮಿ? ನಮ್ಮ ಮಮ್ಮಿ ಉಟ್ಟಿರ್ತಕ್ಕಂಥ ಸೀರೆ ನಿಮಗೂ ಬೇಕು ಅಂತ ಹೇಳಿದ್ರೆ ಇಲ್ಲ ಐತೆ ನೋಡ್ರಿಪ್ಪ ಕಲರ್ಸ್. ಇಲ್ಲ ಅದಾವ ನೋಡ್ರಿ. ಮೂರು ಅದಾವ ಮಮ್ಮಿ? ಮೂರು. ಹಾಂ, ಅದಾವ ಅದಾವ, ನಾಲ್ಕೈದು ಅದಾವ. ಎರಡು ಹೋದ್ವಲ್ಲ.
ಎಂಟು ಸೀರೆ ಅವ. ಮೂರು ಹೋಗ್ಯಾವ.
ನೀನೊಂದು ಹಾಕೊಂಡೆ.
ನಾವಂತ ನಾ ಉಟ್ಕೊಂಡೇನಿ.
ಮಸ್ತ್ ಕಾಣತೈತಿ. ಬ್ಲೌಸನು ರೆಡಿ ಆಗೇ ಬಿಡ್ತೀರಿ.
ಬ್ಲೌಸ್ ರೆಡಿ ಆಗ್ಬೇಕಂದ್ರ ಆಗಬೇಕದ.
ಅದಂತೇನು ಆಗ್ಲಿಲ್ಲ ನನ್ನ ಕತೆ.
ಬ್ಲೌಸ್ ರೆಡಿ ಆಕೈತ್ರಿ ಈಗ.
ನೋಡ್ರಿಪ್ಪ, ಇಷ್ಟಕ್ಕೊಂದು ಸೀರೆ ಐತಿ. ಯಾವ್ದು ಬೇಕು ಹೇಳ್ರಿ. ಇದು ಮೈಸೂರು ಸಿಲ್ಕ್ ಐತಿ ನೋಡ್ರಿ. ಇಲ್ಲಿ ನೀಲಿ ಕಲರ್ ಎಲ್ಲರೂ ಕೇಳತ್ತಿದ್ರಲ್ಲ ಐತಿ. ಆಮೇಲೆ ಇದು ಪಿಂಕ್ ಕಲರ್ ಐತ್ರಿ. ಆಮೇಲೆ ಇದು ಬೇಬಿ ಪಿಂಕ್ ಕಲರ್ ಐತಿ. ಡೆಲಿವರಿ ಸೀರೆ ಅದಾವ್ರಿ.
ಒಂದೊಂದು.
ನೋಡ್ರಿ ಯಾವ್ದು ಬೇಕಂತ ಹೇಳಿ ಹೇಳ್ರಿ ನೀವು. ಅದು ಇದು ಎಂಬ್ರಾಯ್ಡ್ರಿ ಇದ್ರಿ. ಇದು ಕಾಟನ್ ಸೀರೆ ರೀ, ಇವು ಮಸ್ತ್ ಐತಿ.
ಎಂಬ್ರಾಯ್ಡ್ರಿ ಸೀರೆ ಒಂದು ದಾದಿ ಕೊಟ್ಬಿಡ್ಲೆ, ಕೊಟ್ಟಿಯೇನ?
ಹಾಂ.
ಕೊಟ್ಟಿಯೇನ ಅವ್ರ ಕಡೆ?
ಇಲ್ಲ. ಇದು ಡೈಲಿ ವೇರ್ ಸೀರೆ ನೋಡ್ರಿ ಇವು. ಇದೊಂದು ಕಲರ್ ಐತಿ, ಇದೊಂದು ಕಲರ್ ಐತಿ, ಆಮೇಲೆ ಇದೊಂದು ಕಲರ್ ಐತಿ, ಇದೊಂದು ಐತ್ರಿ. ಇಷ್ಟು ಕಲರ್ ಇದಾವ್ರಿ ಇದ್ರೊಳಗೆ. ಯಾವ್ದು ಬೇಕೋ ನಮಗೆ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ಮಾಡಿರಿ ನೀವು. ಇಷ್ಟು ಕಲರ್ ಅದಾವ್ರಿ, ಇಷ್ಟು ಕಲರ್ ಅದಾವ ನೋಡ್ರಿ.